ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಿದ್ದೀರ ಅಂತ ತಿಳ್ಕೊತಾನೆ. ಇಲ್ಲಿ ನೋಡ್ರಿ, ಬೆಳಗ್ಗೆನ ಬೆಳಗ್ಗೆನ ಇವತ್ತು ಲಾಗ್ ಸ್ಟಾರ್ಟ್ ಮಾಡೀನಿ. ಇಲ್ಲಿ ನೋಡ್ರಿ, ಬೆಳಗ್ಗೆನ ನಮ್ಮ ಮನೆ ಮೇಲೆ ಹೆಂಗೆ ಬಂದಾರ ನೋಡ್ರಿ ಬೀಗ್ರು. ಬೀಗ್ರ ಅಂತೇವೆ ನೋಡ್ರಿ ನಾವು ಇವ್ರಿಗೆ. ಎಷ್ಟು ಹಾಕೊಂಡು ಮಂಗ್ಯಾ ಬಂದಾವ ನೋಡ್ರಿ ಇಲ್ಲಿ. ಹಂಚಂತ್ರು ಒಂದು ಉಳ್ಸಂಗಿಲ್ಲ ನೋಡ್ರಿ ಮನೆ ಮೇಲೆ. ಎಷ್ಟು ಬಂದು ಕುಂತವ್ ನೋಡ್ರಿ. ಹೊಡೆದ್ರಾಗಂತ್ರ ಸಾಕು ಸಾಕಾಗಿ ಹೋಗತ್ರಿ ಇವನ್ನ ಮಂಗ್ಯಾನ. ಇಲ್ಲಿ ನೋಡ್ರಿ, ಸೋಲಾರ್ ಪ್ಲೇಟ್ ಮೇಲೆ ಹೆಂಗೆ ಮಾಡತ್ತಾವ ನೋಡ್ರಿ. ನಮ್ಮ ಸೋಲಾರ್, ನಮ್ಮ ರೊಟ್ಟಿ ಮಿಷನಿಂದ ರೀ ಅದು. ಸೋಲಾರ್ ಪ್ಲೇಟ್ ಹೆಂಗೆ ಆಟ ಆಡತ್ತಾವ ನೋಡ್ರಿ. ಬರ್ರಿ, ಇವತ್ತು ನಾನು ನಿಮ್ಗೆ ಬೆಳೆ ಬಿಳಿ ಹೋಳ್ಗೆ ಮಾಡೋದು ಹೆಂಗಂತ ತೋರ್ಸಾಕ್ತಾನೆ. ಈಗ ಹಿಟ್ಟು ಜಲ್ಸೋದು ತೋರಿಸ್ತಾನೆ. ಹಿಟ್ಟು ಜಲಿಸಿ ಇಟ್ಕೊಂತಾನೆ ನೋಡ್ರಿ. ಈಗ ಹಿಟ್ಟು ಜಲಿಸಿ, ಮೈದಾ ಹಿಟ್ಟನ್ನು ಜಲಿಸಿ ಇಟ್ಕೊಂಡು ಅದು ನೆನೆಯಾಕೆ ಬಿಡ್ಬೇಕು ರೀ ಒಂದು ಸ್ವಲ್ಪ ಹೊತ್ತು. ಒಂದು ಸ್ವಲ್ಪ ಹೊತ್ತು ಅಂದ್ರೆ ಒಂದು ತಾಸು ಮುಂಚೆ ಜಲಿಸಿ ಇಡ್ಬೇಕು ನೋಡ್ರಿ. ಈಗ ಅದನ್ನ ಏನೂ ಇಲ್ಲ ರೀ, ಹುಳ ಪಳ ಏನೂ ಇಲ್ಲ ಅದ್ರಾಗ, ಎಲ್ಲ ಸ್ವಚ್ಛ ಐತಿ ನೋಡ್ರಿ. ಹಿಟ್ಟು ಭಾಳ ಚಲೋ ಐತಿ. ಈಗ ಅದಕ್ಕೊಂಚೂರು ಎಣ್ಣೆ, ಒಂದು ಸ್ವಲ್ಪ ಉಪ್ಪು ಹಾಕಿ ಜಲಿಸಿಡ್ಬೇಕು ರೀ. ಭಾಳ ಅಂದ್ರೆ ಭಾಳ ಚಲೋ ಬರ್ತವೆ. ಈಗ ನೋಡ್ರಿ, ಹಾಕಿ ಎಲ್ಲ ಅಷ್ಟನ್ನು ಕಲಸಿಡ್ತಾನೆ ನೋಡ್ರಿ. ಈಗ ಅದು ಒಂದು ತಾಸು ಮಟ ನೆನಿತಂದ್ರೆ ನಾನು ಮತ್ತೆ ಬೇರೆ ಕೆಲಸ ಮುಗಿಯರಾಗ ಅದು ಹಿಟ್ಟು ನೆನಿತೈತಿ. ಹಿಟ್ಟು ಭಾಳ ಚಲೋ ನೆನಿಬೇಕು ರೀ ಇದಕ್ಕೆ. ಸೇಮ್ ಹೋಳ್ಗೆ ಥರ ಹೋಳ್ಗೆ ಥರನ ರೀ ಇದು. ಹೋಳ್ಗೆ ಹಿಟ್ಟು ಹೆಂಗೆ ಚ ಚಲೋತ್ನೆ ಬರುತ್ತಲ್ಲ, ಅದೇ ಥರನ ಇದನ್ನ ಅದೇ ಥರನ ಕಲಸಿಡ್ಬೇಕು ನೋಡ್ರಿ. ಸೇಮ್ ಹೋಳ್ಗೆ ಥರನ ಇದು, ಹೋಳ್ಗೆ ಹಿಟ್ಟು ಥರನ ನಾದ್ಬೇಕು ಇದನ್ನ ಸ್ವಲ್ಪ, ಆದ್ರೆ ಅತೀ ಅಳಕಲ್ಲ. ಇಲ್ಲಿ ನೋಡ್ರಿ, ಚಟ್ನಿ ಮಾಡೋಕೆ ಕಾಯಿ ತುರ್ಕೊಳತ್ತ ನೋಡ್ರಿ ಇಲ್ಲಿ. ಕೊಬ್ಬರಿ ಚಟ್ನಿ ಮಾಡೋಕೆ ಅದು ಹಿಟ್ಟು ಕಲ್ಸಿಟ್ಟು ಬಂದನ್ರಿ. ಈಗ ಹಿಟ್ಟು ಕಲ್ಸಿಟ್ಟು ಬಂದು ಈಗ ನೋಡ್ರಿ, ಈಗ ಕೊಬ್ಬರಿ ತುರಿಯಾಕತ್ತಾನ ಈಗ. ಈಗ ಕೊಬ್ಬರಿ ತುರ್ದು ಇಟ್ಕೊಂಡು ಈಗ ನೋಡ್ರಿ, ಈಗ ಹಸಿಕಾಯಿನೂ ಹುರಿಯಾಕಿಟ್ಟನ್ರಿ ಒಂದು ಕಡೆಯಲ್ಲಿ. ಚಟ್ನಿಗೆಲ್ಲ ರೆಡಿ ಮಾಡ್ಕೊತಾನೆ ರೀ ಈಗ ಬಡ ಬಡ. ಇಲ್ಲಿ ನೋಡ್ರಿ, ಎಲ್ಲ ಚಟ್ನಿಗೆ ರೆಡಿ ಮಾಡಿಟ್ಟನಿ. ಬೆಳ್ಳುಳ್ಳಿ, ಕರಿಬೇವು, ಈ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಈಗ ಅಷ್ಟನ್ನು ಮಿಕ್ಸಿ ಹಾಕ್ಯಂತಾನೆ ರೀ ಈಗ ಚಟ್ನಿ ಮಾಡೋಕೆ. ಏನು ನೋಡ್ರಿ, ಫಸ್ಟ್ ಕೊಬ್ಬರಿ ಹಾಕ್ಯಣ ಆತನಿ. ಈಗ ನೋಡ್ರಿ, ಎಲ್ಲ ಅಷ್ಟು ಐಟಮ್ ಈಗ ಹೇಳಿದ್ನಲ್ರಿ, ಅಷ್ಟು ಹಾಕ್ಯಂಡು ಚಟ್ನಿ ಮಾಡ್ಕೊತಾನೆ ರೀ ಈಗ. ನೋಡ್ರಿ, ಬೆಳ್ಳುಳ್ಳಿ, ಇವೆಲ್ಲನೂ ಮಾಡ್ಕೊಂಡು ಇಟ್ಕೊಂಡು ಚಟ್ನಿ ಮಾಡಿ ಇಟ್ಕೊಂಡನ ಮಾಡಕ್ಕೆ ಕುತ್ಕೊಂಡ್ಬಿಟ್ರೆ ಭಾಳ ದೌಡ್ ದೌಡ್ ಆಗ್ಬಿಡ್ತೈತೆ ರೀ ಕೆಲಸ. ಅಷ್ಟೊತ್ತಿಗೆ ಹುಡುಗರು ಜಳಕ ಮಾಡಿ ಬರ್ತಾರೆ ರೀ. ಅವ್ರು ಜಳಕ ಮಾಡಿ ಬರತ್ತಿಗೆನ ಹಂಗೆ ನಾಷ್ಟ ಕೊಡಕ್ಕೆ ಬರುತ್ತೆ ರೀ ಅವ್ರಿಗೆ. ಆಮೇಲೆ ನೋಡ್ರಿ, ಇಲ್ಲಿ ಜೀರಿಗೆ ಹಾಕೋತಾನೆ ನೋಡ್ರಿ. ಈಗ ಚಟ್ನಿ ಎಲ್ಲ ರೆಡಿ ಆಯ್ತು. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಉಪ್ಪು ಹಾಕಕತ್ತಾನೆ, ಒಂದು ಸ್ವಲ್ಪ ಸಕ್ಕರೆ ಹಾಕ್ಯಂತಾನೆ ರೀ. ನೋಡ್ರಿ ಇಲ್ಲೇ ಅಕ್ಕಿ ಹಿಟ್ಟು ಜಲ್ಸ್ಕೊಳತ್ತ ನೋಡ್ರಿ. ಈಗ ಅಕ್ಕಿ ಹಿಟ್ಟು ಒಂದು ಜಲ್ಲಿಸಿ ಇಟ್ಕೊಂಡು ಈಗ ನೀರು ಕಾಯಕ್ಕೆ ಇಟ್ಕೊಂಬಿಟ್ನೆ ಅಂದ್ರೆ ಈಗ ಆ ಕಡೆ ಚಟ್ನಿನ ಆತ್ರಿ. ಚಟ್ನಿ ಮಾಡಿ ತೆಗೆದಿಟ್ಟು ಈಗ ಇದನ್ನು ಜಲಿಸಿ ಇಟ್ಕೊಂಡು ಆತನಿ. ಭಾಳ ಚಲೋ ಬರ್ತಾವೆ ನೋಡ್ರಿ. ಇದಕ್ಕೆ ಅಕ್ಕಿ ರೊಟ್ಟಿನ ಅಂತಾರೆ, ಬಿಳಿ ಹೋಳ್ಗಿನ ಅಂತಾರೆ. ನಾವು ಜಾಸ್ತಿ ಅಕ್ಕಿ ರೊಟ್ಟಿನ ಅಂತೀವಿ. ನೋಡ್ರಿ ಇಲ್ಲಿ ಹಿಟ್ಟು ಜಲಿಸಿ ಇಟ್ಕೊಂಡನಿ. ಈ ನೀರು ಕಾಯಕ್ಕಿಟ್ಟ ನೋಡ್ರಿ. ಈಗ ನೀರು ಕಾಯಕ್ಕಿಟ್ಟು ಅದಕ್ಕೊಂಚೂರು ಉಪ್ಪು ಹಾಕೋಬೇಕ್ರಿ ಅದಕ್ಕೆ. ನೋಡ್ರಿ ಇಲ್ಲಿ ಉಪ್ಪು ತೋರ್ಸಾಕತ್ತಾನೆ, ಉಪ್ಪು ಹಾಕ್ಯಬೇಕು. ಈ ಕುದಿ ಬರತ್ತಿಗೆನ ಅದನ್ನ ಹಾಕಿ ತಿರುವಿದ್ರೆ ಆತು ನೋಡ್ರಿ. ಈಗ ನೋಡ್ರಿ ಹಿಟ್ಟು ಹಾಕಿ ತಿರುವಾಕತ್ತಾನೀಗ. ನೋಡ್ರಿ ಈಗ ಎಷ್ಟು ಚಲೋ ಬರತೈತಿ. ಕುದಿ ಬರ್ಬೇಕ್ರಿ ಅದು ಫುಲ್ ಕುದಿ ಬಂದಾಗ ಅದು ನೀರು ಪರಬ್ರಿ ಹೆಸ್ರು ಬರ್ಬೇಕ್ರಿ. ಅದು ಪಳ ಪಳ ನೀರು ಕುದಿಯಕತ್ತಾಗ ಮಾತ್ರ ಅದನ್ನ ಹಾಕ್ಬೇಕು. ಹಂಗಾದ್ರೆ ಸಾಫ್ಟಾಗಿ ಹಿಟ್ಟೆಲ್ಲ ಚೆನ್ನಾಗಿ ಒಂಥರ ಬೇಯ್ತೈತೆ ಅದು. ನೋಡ್ರಿ ಎಷ್ಟು ಚಲೋ ಬರತೈತೆ ನೋಡ್ರಿ ಇಲ್ಲಿ. ಈ ಥರನ ಬರ್ಬೇಕು ಅದು ಕುದಿ. ಆಮೇಲೆ ತಿರುಗ್ಬೇಕ್ರಿ ಸರಿಯಾಗಿ ಅದನ್ನು. ನೋಡ್ರಿ ಇನ್ನೊಂದು ಚೂರು ಹಿಟ್ಟು ಕಡಿಮೆ ಆಕತನ, ನಾ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಯಂತೇನೆ ರೀ ಇದಕ್ಕೆ. ನೋಡ್ರಿ ಇಲ್ಲಿ ಈ ಥರ ಮಾಡಿ ಇಟ್ಕೋಬೇಕ್ರಿ ಅದನ್ನ. ನೋಡ್ರಿ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕುತ್ತೇನೆ ನೋಡ್ರಿ ನಾನು. ನಿಮಗೆ ನಾ ಮಾಡೋ ವಿಡಿಯೋಗಳು ಇಷ್ಟ ಆತಂತಂದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಒಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾನೆ. ನೋಡಿರಿ ಈ ಥರ ಆಕತ್ ನೋಡ್ರಿ ಅದು. ನೋಡ್ರಿ ಎಷ್ಟು ಚೆನ್ನಾಗಿ ಬಂದತ್ ನೋಡ್ರಿ. ನೋಡ್ರಿ ಈಗ ಈಗ ಆತದ ಅಂತ ತೆಗೆದು ಈಗ ಒಂದು ಪಾರತಕ್ಕೆ ಹಾಕ್ಯಣ ಆತ ನೋಡ್ರಿ ಇಲ್ಲಿ. ಈ ಪಾರಾತಕ್ಕೆ ತಗೋ ಹಾಕ್ಯಂಡು ಭಾಳ ಅಂದ್ರೆ ಭಾಳ ಬಿಸಿ ಇರ್ತೈತೆ ರೀ, ಸುಡ್ತಿರ್ತೈತಿ. ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಆರಾಕೆ ಬಿಡ್ಬೇಕು. ನಾನು ಭಾಳ ಬೆಳಗ್ಗೆ ಅವಸರ ಅವಸರ ಅಲ್ರಿ, ನಾನು ಪಟ ಪಟ ಸ್ವಲ್ಪ ಒಂದು ಕಡೆ ನೀರು ಇಟ್ಕೊಂಡು ನಾದಿ ಬಿಡ್ತೇನೆ ರೀ ನಾನು. ಹುಡುಗರು ಒಂದು ಹೋಗಿರ್ತಾರಲ್ರಿ, ಬಾಕ್ಸ್ ಒಂದು ಕಟ್ಬೇಕು ನಾನು. ಹೀಗಾಗಿ ನಾನು ಅಷ್ಟನ್ನು ಹಾಕ್ಯಂಡು ಸ್ವಲ್ಪ ಹಂಗೆ ಇದು ಮಾಡಿ ಪಟ ಪಟ ಚರ ಚರ ನಾದಿ ಬಿಡ್ತೇನೆ ನೋಡ್ರಿ ನಾನು. ನೋಡ್ರಿ ಇಲ್ಲಿ ಒಂದು ಕಡೆ ನೀರು ಇಟ್ಕೊಂಡಿರ್ತೇನೆ ರೀ, ನೀರು ಇಟ್ಕೊಂಡು ನಾದಿ ಬಿಡ್ತೇನೆ ರೀ ನೋಡ್ರಿ ಇಲ್ಲಿ. ಅದು ಆರಾಮಟ್ಟ ಅಂತಂದ್ರೆ ಹುಡುಗರು ಟೈಮ್ ಆಗೇ ಬಿಡ್ತೈತೆ ರೀ. ಇದು ಸ್ವಲ್ಪ ಭಾಳ ಲೇಟ್ ಆಕತ್ರಿ ಬೆಳಗ್ಗೆ ಮಾಡೋಕೆ. ಇಲ್ಲಿ ನೋಡ್ರಿ ಇಲ್ಲಿ ಈ ಥರ ಬಂತು ನೋಡ್ರಿ ಈಗ ಅದು ಎಷ್ಟು ಚೆನ್ನಾಗಿ ಬಂತು ನೋಡ್ರಿ, ಸಾಫ್ಟಾಗಿ ಹಿಟ್ಟದು. ಈಗ ಸಣ್ಣ ಸಣ್ಣ ಒಂದೊಂದು ಉಂಡೆಗಳು ಮಾಡಿ ಇಟ್ಕೋಬೇಕ್ರಿ ಅದನ್ನ.
ಅಂತಂದ್ರೆ ತುಂಬ ಈಸಿ ಆಕತ್ರಿ. ಈ ಪಟ ಪಟಾನ ಈಗ ಹೂರ್ಣದ ಹೆಂಗೆ ಉಂಡೆ ಮಾಡಿ ಇಟ್ಕೊಂತೀವಿ ಅದೇ ಥರನ ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಬಿಟ್ರೆ ಈಗ ನೋಡ್ರಿ ಇಲ್ಲಿ ತೋರಿಸ್ತಾನೆ ನಾನು. ನೋಡ್ರಿ ಇಲ್ಲಿ ಒಂದೊಂದು ಉಂಡೆ ಫುಲ್ ಅಷ್ಟು ಹಿಟ್ಟನ್ನು ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾನೆ ರೀ ನಾನು. ಈಗ ಆಟ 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 ತೊಗೊಂಡು ಮಾಡಂಗಿಲ್ಲ ರೀ. ಈಗ ನೋಡ್ರಿ ಇಲ್ಲಿ ತುಂಬ ಭಾಳ ಬಿಸಿ ಇರ್ತೈತೆ ರೀ, ಸ್ವಲ್ಪ ಹುಷಾರಿಂದ ಮಾಡ್ಬೇಕಾತ್ರಿ ನೀವು. ಸೊ ನಾನು ಹೆಂಗೆ ಮಾಡ್ತೇನೆ, ಸ್ವಲ್ಪ ತಣ್ಣೀರ ಕೈ ಎದ್ದಿತ್ಕೊಂಡು ಮಾಡ್ತೇನೆ ರೀ. ನೋಡ್ರಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ರಿ. ಹಿಟ್ಟೆಲ್ಲ ಸರಿಯಾಗಿ ಬೇಯ್ಬೇಕ್ರಿ ಅದು, ಹಂಗೆ ಒಂಥರ ಇರ್ಬಾರ್ದು, ಒಂಥರ ಅಳ್ಳದಂಗೆ ಒಂಥರ ಹೂ ಥರ ಆಗ್ಬೇಕ್ರಿ ಕೈಯಾಗದು. ಇಲ್ಲಿ ನೋಡ್ರಿ ಯಾವ ಥರ ಇಲ್ಲಿ ನೋಡ್ರಿ ಇಲ್ಲಿ ಅಷ್ಟು ಹೆಂಗೆ ಮಾಡಿಟ್ಕೊಂಡ ನೋಡ್ರಿ ನಾನು. ಈ ಥರ ನೀವು ಮಾಡಿಟ್ಕೊಳ್ರಿ, ಯಾಕಂದ್ರೆ ತುಂಬ ಮುಂದೆ ಭಾಳ ಈಸಿ ಆಕತ್ತೆ ನಿಮ್ಗೆ. ನೋಡ್ರಿ ಇಲ್ಲಿ ಈಗ ಪಟ ಪಟನ ಈಗ ಈಗ ನೋಡ್ರಿ ಹಿಟ್ಟೆಲ್ಲ ಚೆನ್ನಾಗಿ ನೆಂದತ್ರಿ. ಈಗ ಅದು ಇನ್ನೊಂದು ಸ್ವಲ್ಪ ಇದು ಮಾಡ್ಕೊಳತನ ಹಂಗೆ ಆಗಲ್ಲ ನಾದಿಟ್ಟಿದ್ನಲ್ರಿ ಈಗ ಅದು ಅದು ಈಗ ಇನ್ನೊಂದು ಸತ ಹಿಂಗೆ ಇದು ಮಾಡಿ ಇಟ್ಕೊಂಬಿಟ್ರೆ ಎಣ್ಣೆ ಹಚ್ಚಿ ನೋಡ್ರಿ ನೋಡ್ರಿ ಇಲ್ಲಿ ಮೈದಾ ಹಿಟ್ಟು ಎಷ್ಟು ಚೆನ್ನಾಗಿ ಬಂದೈತಿ ನೋಡ್ರಿ. ಹಿಂಗೆ ಹಿಂಗೆ ನಾದ್ಕೋಬೇಕ್ರಿ ಅದು ಸರಿಯಾಗಿ ಅಂತ ಅಂದ್ರೆ ಮಾತ್ರ ಈಗ ಮೈದಾ ಹಿಟ್ಟು ಅಕ್ಕಿ ಅಕ್ಕಿದು ಅದು ಏನು ಉಕ್ಕುರ್ಕಿ ಮಾಡ್ಕೊಂಡು ಎರಡು ಸಮಾನಾಗಿ ಚೆನ್ನಾಗಿ ಬರ್ಬೇಕ್ರಿ, ಅಂದ್ರೆ ಮಾತ್ರ ಅವು ಚೆನ್ನಾಗಿ ಬರ್ತದೆ. ಇಲ್ಲಿ ನೋಡ್ರಿ ಇಲ್ಲಿ ಈಗ ನೋಡ್ರಿ ಈ ಥರ ಮಾಡ್ಕೊತಾನ್ರಿ. ಈಗ ಈಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ ಕೈಗೆ, ಹಚ್ಕೊಂಡು ಇಲ್ಲಿ ನೋಡ್ರಿ ಇಲ್ಲಿ ಎಣ್ಣೆ ಇಟ್ಕೊಂಡ್ರಿ ಒಂದು ಕೈಯಾಗ. ಈಗ ನೋಡ್ರಿ ಈಗ ಎಷ್ಟು ಚಲೋ ಬಂತು ನೋಡ್ರಿ ಅದು ಹಿಟ್ಟು. ಹಿಟ್ಟು ನೆನಿಬೇಕ್ರಿ ಮೈದಾ ಹಿಟ್ಟು ಒಂದು ತಾಸು ಮುಂಚೆನೇ ನಾದಿಡ್ಬೇಕ್ರಿ. ನಾವು ಬೆಳಗ್ಗೆ ಇದನ್ನ ಫಸ್ಟ್ ನಾದಿಟ್ಟ ರೀ, ಆಮೇಲೆ ಎಲ್ಲ ಕೆಲಸ ಪ್ರಿಪೇರ್ ಮಾಡ್ಕೊಂತೇನೆ ರೀ ನಾನು. ಹಿಂಗೆ ತುಂಬಕ್ಕೆ ನೋಡ್ರಿ ಇದನ್ನ. ನೋಡ್ರಿ ಇಲ್ಲಿ ಎಷ್ಟು ಚಲೋ ಬಂತು ನೋಡ್ರಿ, ಸೇಮ್ ಹೋಳ್ಗೆ ಥರ ರೀ ಇದು. ಎಲ್ಲರೂ ನಮ್ಮ ಕಡೆ ಎಲ್ಲರೂ ಮಾಡ್ತೇವೆ ರೀ ನಾವು, ಒಬ್ಬಟ್ಟು ಥರನ ನೋಡ್ರಿ ಇದು ಎಲ್ಲ ಸೇಮ್. ನೋಡ್ರಿ ಇಲ್ಲಿ ಉದ್ದಾಕತ್ತಾನೀಗ ಹಂಚ್ ಕಾಯಾಕಿಟ್ಟನೀಗ, ಹಂಚ್ ಕಾಯಾಕಿಟ್ಟೀಗ ಈಗ ನೋಡ್ರಿ ಉತ್ತನಿಗೆ ನೋಡ್ರಿ. ಈಗ ಇದಕ್ಕೊಂದು ಹಾಳಿ ಕಟ್ಕೊಂಡಿರ್ತಾನೆ ರೀ, ಕೆಳಗೊಂದು ಮ್ಯಾಗ ಒಂದು ಹಾಳಿ ಇಟ್ಕೋಬೇಕು ಇದಕ್ಕೆ. ಈ ಥರ ನೋಡ್ರಿ ಎಷ್ಟು ಚಲೋ ಬರ್ತಾವೆ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಎಷ್ಟು ಚಲೋ ಬರತ್ತ ನೋಡ್ರಿ ಚಪಾತಿ. ನಾವು ಭಾಳ ಜಾಸ್ತಿ ಮಾಡ್ತೀವಿ ರೀ ಇವನ್ನ. ಬಿಸಿ ಬಿಸಿ ಇದ್ದಾಗ ಭಾಳ ಟೇಸ್ಟ್ ಆಕವ್ರಿ ಇವು, ಭಾಳ ಚಲೋ ಆಕವು. ಈಗ ನೋಡ್ರಿ ಇಲ್ಲಿ ಹಂಚ್ ಕಾಯಾಕಿಟ್ಟನೀಗ ಈಗ ಹಾಕ್ತಾನೆ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ನೋಡ್ರಿ ಈಗ ಹಾಕ್ಬೇಕು. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ರಿ ಅದು. ಈ ಥರ ಮಾಡಿ ಬರ್ತದೆ ನೋಡ್ರಿ.
ನಾ ಈಗ ಬೆಳಗಿನ ತಿಂಡಿಗೆ ಆಗಿರ್ಬೋದು ರೀ, ಮಧ್ಯಾಹ್ನ ಯಾರು ಗೆಸ್ಟ್ ಬಂದರೂ ಮಾಡ್ಕೋಬೋದು ಇದನ್ನ. ಮಧ್ಯಾಹ್ನ ಊಟಕ್ಕಾದ್ರೂ ಒಂದು ದೌಡನ ಆಕತ್ರಿ, ಇದೇನು ಭಾಳತ್ತೇನು ಇದಾಗಂಗಿಲ್ಲ, ದೌಡ್ ದೌಡ್ ಪ್ರಿಪೇರ್ ಮಾಡ್ಕೋಬೋದು. ಸ್ವಲ್ಪ ಮಾಡಿದ್ರೆ ದೌಡ್ ದೌಡ್ ಆಕತ್ರಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ನಾವು ಭಾಳಷ್ಟು ಮಾಡ್ಬೇಕಂದ್ರೆ ಸ್ವಲ್ಪ ಲೇಟ್ ಆಕತ್ತೆ ಅಷ್ಟೆ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಉಬ್ಬರತ್ರ, ಸೇಮ್ ಹೋಳ್ಗೆ ಥರನ ರೀ ಇದು, ಒಬ್ಬಟ್ಟು ಥರನ ರೀ. ಇಲ್ಲಿ ನೋಡ್ರಿ, ಎಣ್ಣೆನೂ ಸ್ವಲ್ಪ ಕಡ್ಮೆನ ಹಾಕೋರಿ ನೀವು, ಅದೇನು ಎಣ್ಣೆ ಸ್ವಲ್ಪ ಹಾಕಿದ್ರೂ ಇದನ್ನ ಹಾಕೋ ಅವೇನು ಇದು ಆಗಲ್ಲ, ಟೇಸ್ಟ್ ಬರ್ತಾವೆ. ನೋಡ್ರಿ ಇಲ್ಲಿ ಯಾವ ಥರ ಬರ ಬರ್ತದದು. ನೋಡ್ರಿ ಸಾಫ್ಟಾಗಿ ಒಂಚೂರು ಎಣ್ಣೆ ಹಾಕೋದನ್ರಿ ನೋಡ್ರಿ ಮ್ಯಾಗ. ಮೊದ್ಲ ಪ್ರಿಪೇರ್ ಇದ್ವಿ ಅಂದ್ರೆ ಪಟ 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 ಆಗಿ ಹೋಗತ್ರಿ ಇದು. ಇಲ್ಲಿ ನೋಡ್ರಿ ಎಷ್ಟು ಸಾಫ್ಟಾಗಿ ಬರತೈತೆ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂತು ನೋಡ್ರಿ ಇಲ್ಲಿ. ಈ ಥರ ಬರ್ಬೇಕು ನೋಡ್ರಿ ಇದು, ಈ ಥರ ಎರಡು ಕಡೆನ. ಇಲ್ಲಿ ನೋಡ್ರಿ ಇಲ್ಲಿ ಒಂದು ಉದ್ದಿಟ್ಟನಿ. ಇಲ್ಲಿ ನೋಡ್ರಿ ಇಲ್ಲಿ ಈ ಥರ ಬಂತು ನೋಡ್ರಿ ಲಾಸ್ಟಿಗೆ. ನಾನು ಆಮೇಲೆ ಈಗೆಲ್ಲ ಮಕ್ಕಳು ಸ್ಕೂಲಿಗೆ ಹೋದ್ರಲ್ರಿ, ಅವ್ರಿಗೆಲ್ಲ ಬಾಕ್ಸ್ ಗಿಕ್ಸ್ ಕಟ್ಟಿ ಈಗ ನಮ್ಮ ಮನೆಯವ್ರು ನಾಷ್ಟ ಮಾಡ್ಕೊಂಡು ಹೋದ್ರಿ. ಈಗ ನಾನು ನೋಡ್ರಿ ಇಲ್ಲಿ ಆಮೇಲೆ ನಿಮ್ಗೆ ಓವರಾಲ್ ಲುಕ್ ತೋರ್ಸಾಕತ್ತಾನಿ. ಈ ಥರ ಬರ್ತೈತೆ ನೋಡ್ರಿ, ಎಲ್ಲ ಎಷ್ಟು ಚೆನ್ನಾಗಿ ಬಂದೈತಿ. ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತಾನೆ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿಲ್ಲೇ ನೀವು ಮನೇಲಿ ಮಾಡ್ಕೋರಿ, ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರ್ತೈತೆ ರೀ. ನೋಡ್ರಿ ಇಲ್ಲಿ ನೋಡ್ರಿ ಓವರಾಲ್ ಈ ಥರ ಬಂದೈತಿ. ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತಾನೆ ರೀ. ಮತ್ತು ಮುಂದಿನ ಒಂದು ರೆಸಿಪಿ ಜೊತೆ ಮತ್ತೆ ಮಾಡಿ ತೋರಿಸ್ತಾನೆ ರೀ ನಿಮ್ಗೆ. ಇದು ನಮ್ಮದು ಬೆಳಗಿನ ತಿಂಡಿ ಈ ಥರ ಐತೆ ನೋಡ್ರಿ ಇವತ್ತಿಂದ.